Chikkaballapur ಹೊರವಲಯದಲ್ಲಿರುವ ಕೆವಿ ಮತ್ತು ಪಂಚಗಿರಿ ವಿದ್ಯಾದತ್ತಿಗಳ ಇಪ್ಪತ್ತೆಂಟನೇ ದತ್ತಿ ದಿನಾಚರಣೆ ಹಾಗೂ ಸಿವಿವಿರವರ ನೂರ ಒಂಬತ್ತನೇ ಜನ್ಮ ಜಯಂತಿ ಅರ್ಥಪೂರ್ಣ ಹಾಗೂ ಆಕರ್ಷಕವಾಗಿತ್ತು. ಸಿವಿವಿ ಮತ್ತು ಕಮಲಮ್ಮ ದಂಪತಿಗಳ ಸಮಾಧಿಗಳಿಗೆ ಅಲಂಕರಿಸಿದ್ದ ವಿಶೇಷ ಹೂವು ಮತ್ತು ವಿದ್ಯುತ್ ದೀಪಾಲಂಕಾರ ಥೇಟ್ ವೈಕುಂಠದಂತೆ ಕಾಣುತ್ತಿತ್ತು. ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಹೈನೋದ್ಯಮ ಹಾಗೂ ಸಹಕಾರ ರತ್ನ ಪುರಸ್ಕೃತ ಕೆವಿ ನಾಗರಾಜ್, ಬಿಜಿಎಸ್ ಶಿಕ್ಷಣ ಸಂಸ್ಥೆಗಳ ಆಡಳಿತಾಧಿಕಾರಿ ಎನ್ ಶಿವರಾಮರೆಡ್ಡಿ, ನಗರ ಠಾಣಾ ಪಿಎಸ್ಐ ನಂಜುಂಡಯ್ಯ, ಗಾನ ಅಶ್ವಥ್, ಜಾಲಾರಿ ಗಂಗಮ್ಮ ದೇವಿ ಅಭಿವೃದ್ಧಿ ಸಮಿತಿ ಗೌರವಾಧ್ಯಕ್ಷ ಗಂಗಾಧರಪ್ಪ, ಡಾಕ್ಟರ್ ಜಗದೀಶ್, ಉದ್ಯಮಿ ಲೋಕೇಶ್, ಶಿಕ್ಷಣ ಕ್ಷೇತ್ರದ ದಿಗ್ಗಜ ಚಂದ್ರಶೇಖರ್ ಇನ್ನಿತರರಿಗೆ ಸಾಧನಶ್ರೀ ಪುರಸ್ಕಾರ ನೀಡಿ ಗೌರವಿಸಲಾಯಿತು.
ಸಿ ವಿ ವೆಂಕಟರಾಯಪ್ಪನವರು ಈ ದಿನ ಅವರ ಸ್ಮರಣಾರ್ಥವಾಗಿ ಅವರ ಮೊಮ್ಮಗ, ಈ ಒಂದು ಸಂಸ್ಥೆಗಳ ಅಧ್ಯಕ್ಷರು ಆಗಿರ್ತಕ್ಕಂಥ ನನ್ನ ಸ್ನೇಹಿತರಾಗಿರ್ತಕ್ಕಂಥ ನವೀನ್ ಕಿರಣ್ ರವರು ಈ ದಿವಸ ಈ ಒಂದು ಅವರ ತಾತನವರು ಸಿ ವಿ ವೆಂಕಟರಾಯಪ್ಪನವರ ಒಂದು ದತ್ತಿ ದಿನಾಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಕಳೆದ ಒಂದು ತಿಂಗಳಿಂದಲೂ ಕೂಡ ವಿವಿಧ ಕ್ಷೇತ್ರಗಳಲ್ಲಿ ಅತ್ಯಂತ ಒಂದು ಕ್ರೀಡಾ ಕ್ಷೇತ್ರ ಇರ್ಬೋದು, ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ವಿದ್ಯಾಕ್ಷೇತ್ರ, ಈ ರೀತಿಯ ಅನೇಕ ಸಮಾರಂಭಗಳನ್ನು ಕಳೆದ ಒಂದು ತಿಂಗಳಿಂದ ಕೂಡ ಈ ಒಂದು ದತ್ತಿ ದಿನಾಚರಣೆ ಅಂಗವಾಗಿ ಮಾಡ್ತಾ ಇದ್ದಾರೆ.
ವೇದಿಕೆ ಕಾರ್ಯಕ್ರಮದಲ್ಲಿ ಕಂದವಾರ ಬಾಗಿಲುನಲ್ಲಿರುವ ವೆಂಕಟಪ್ಪ ತೆಪ್ಪ, ವೆಂಕಟ ನರಸಮ್ಮ ಅನಾಥಾಶ್ರಮದ ಮಕ್ಕಳಿಗೆ ಟ್ರ್ಯಾಕ್ ಶೂಟ್ ವಿತರಣೆ ಮಾಡಲಾಯಿತು. ದತ್ತಿ ದಿನಾಚರಣೆ ಅಂಗವಾಗಿ ನಡೆದ ರಕ್ತದಾನ ಶಿಬಿರದಲ್ಲಿ ಎರಡು ಸಾವಿರದ ನೂರ ನಲವತ್ತೆಂಟು ಯೂನಿಟ್ ರಕ್ತ ಸಂಗ್ರಹಿಸಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಹಾಗೂ ಕರ್ನಾಟಕ ಬುಕ್ ಆಫ್ ರೆಕಾರ್ಡ್ ಸಂಸ್ಥೆಯ ಅಧಿಕಾರಿಗಳು ನವೀನ್ ಕಿರಣ್ ರವರಿಗೆ ಪ್ರಮಾಣ ಪತ್ರ ನೀಡಿ ಗೌರವಿಸಿದರು.
ಡಿಫ್ರೆಂಟ್ ಕ್ಷೇತ್ರದಲ್ಲಿ ಮಾಡಿರೋ ಸಾಧನೆಗಳಿಗೆ ನಾವು ಹೋಗಿ ಅವರನ್ನು ಗೌರವಿಸಿ ಅವರಿಗೆ ಸಲ್ಲಬೇಕಾದ ಒಂದು ಗೌರವ ಏನಿದೆ ಅದನ್ನು ನಾವು ಕೊಡ್ತಿ ಕೊಡ್ತಾ ಬಂದಿದ್ದೇವೆ. ಈ ಈ ಹಿನ್ನೆಲೆಯಲ್ಲಿ ನಮಗೆ ನವೀನ್ ಅವರು ಮಾಡ್ತಿರೋಂತಹ ಒಂದು ಬ್ಲಡ್ ಡೊನೇಷನ್ ಮೊನ್ನೆ ತಾನೇ ನಡೆದಿದೆ. ಸೊ ಅದರಲ್ಲಿ ಒಂದೇ ದಿನದಲ್ಲಿ two thousand one forty eight units of blood was collected. ಇದನ್ನು ಜೋರಾದ ಚಪ್ಪಾಳೆ
ಇನ್ನು ಇದೇ ವೇದಿಕೆಯಲ್ಲಿ ವರ್ಷಕ್ಕೊಮ್ಮೆ ದಾಖಲೆ ಮಟ್ಟದಲ್ಲಿ ರಕ್ತದಾನ ಮಾಡಿ ಸಾವಿರಾರು ಜೀವ ಉಳಿಸುತ್ತಿರುವ ನವೀನ್ ಕಿರಣ್ ಸಮಾಜ ಸೇವೆಗೆ ಮೆಚ್ಚುಗೆ ವ್ಯಕ್ತಪಡಿಸಿರುವ ಭಾರತೀಯ ರೆಡ್ ಕ್ರಾಸ್ ಚಿಕ್ಕಬಳ್ಳಾಪುರ ಶಾಖೆ ಪದಾಧಿಕಾರಿಗಳು ಕೆವಿ ನವೀನ್ ಕಿರಣ್ ರನ್ನ ಸನ್ಮಾನಿಸಿ ಗೌರವಿಸಿದರು. ದತ್ತಿ ದಿನಾಚರಣೆ ನಡೆದ ಮಾಧ್ಯಮ ಗೆಳೆಯರ ಕ್ರೀಡಾಕೂಟದಲ್ಲಿ ವಿಜೇತರಾದ ಪತ್ರಕರ್ತರಿಗೆ ಬಹುಮಾನ ವಿತರಿಸಲಾಯಿತು. ಕೆವಿ ಮತ್ತು ಪಂಚಗಿರಿ ವಿದ್ಯಾಸಂಸ್ಥೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನಿವೃತ್ತ ಸಿಬ್ಬಂದಿ ಹಾಗೂ ಸೇವೆಯಲ್ಲಿ ನಿರತರಾಗಿದ್ದ ಸಮಯದಲ್ಲಿ ಮೃತ ಹೊಂದಿದ ಕುಟುಂಬದ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಿವಿವಿ ಅಪಾರ ಅಭಿಮಾನಿಗಳು, ನವೀನ್ ಕಿರಣ್ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡು ಬೃಹತ್ ಗಾತ್ರದ ಹಾರ ತುರಾಯಿ ಹಾಕಿ ಗೌರವ ಸಲ್ಲಿಸಿದರು. ಅತ್ತ ಕಡೆ ಸಿವಿವಿ ಸಮಾಧಿ ಬಳಿ ಅಪಾರ ಸಂಖ್ಯೆಯಲ್ಲಿ ನೆರೆದಿದ್ದ ಅಭಿಮಾನಿಗಳು ಪೂಜೆ ಸಲ್ಲಿಸಿ ನಮಸ್ಕರಿಸಿ ಗೌರವ ಸೂಚಿಸಿದರು. ಇಂದಿನ ದತ್ತಿ ದಿನಾಚರಣೆಯಲ್ಲಿ ನವೀನ್ ಕಿರಣ್ ಧರ್ಮಪತ್ನಿ ಸುಜಾತಾ ಕಿರಣ್, ದತ್ತಿ ಸದಸ್ಯ ಬಿ ಮುನಿಯಪ್ಪ, ಸಾಯಿ ಪ್ರಭು, ನಗರಸಭೆ ಸದಸ್ಯೆ ನಿರ್ಮಲಾ ಪ್ರಭು ಭಾಗವಹಿಸಿದರು. ಸಂಸದ ಡಾಕ್ಟರ್ ಕೆ ಸುಧಾಕರ್ ತಂದೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಿಎನ್ ಕೇಶವರೆಡ್ಡಿ, ಇತರೆ ಪ್ರಮುಖರು ಹಾಜರಾಗಿ ನವೀನ್ ಕಿರಣ್ ರವರಿಗೆ ಅಭಿನಂದನೆ ಸಲ್ಲಿಸಿದರು. K S Narayanaswamy, E news TV, Chikkaballapur.